ಮಾಡಿದಂತ ಹಾಡಿದ್ರು ಸೊ ಸಚಿನ್ ಬಸವರ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವರು ಇವತ್ತು ಬಂದಿಲ್ಲ ಥ್ಯಾಂಕ್ ಯು ಸಚಿನ್ ಬಸವರ್ ಅವರೇ ಸೊ ಇಂದು ಈ ಸಿನಿಮಾ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಈ ಹಿಂದೆ ನಾನು ಕೊಟ್ಟಿದ್ದೀನಿ ಇನ್ನೇನು ಹನ್ನೆರಡನೇ ತಾರೀಖು ಸೆಪ್ಟೆಂಬರ್ ಗುರುವಾರ ಸಿನಿಮಾ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ ಸೊ ಇದೊಂದು ನಿಮಗೆ ಆಕ್ಷನ್ ಎಲಿವೇಶನ್ಸ್ಗಳು ತುಂಬಾ ಜಾಸ್ತಿ ನಿಮಗೆ ಕಂಡು ಬರ್ತಾ ಇದ್ರು ಒಂದು ಕೌಟುಂಬಿಕ ಹಿನ್ನೆಲೆಯಲ್ಲಿ ಈ ಕತೆ ನಡೆಯುತ್ತೆ ಒಂದು ಫ್ಯಾಮಿಲಿ ಸಿನಿಮಾ ಅಂತ ಜೊತೆಯಲ್ಲಿ ಲವ್ ಸ್ಟೋರಿ ಇರುತ್ತೆ ಈ ಎಲಿಮೆಂಟ್ಸ್ ಬ್ಲೆಂಡ್ ಮಾಡಿ ಮಾಡಿರುವಂತ ಸ್ಕ್ರಿಪ್ಟ್ ಸೊ ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಇಷ್ಟಪಡೋದು ನನ್ನ ಗುರುಗಳು ಜೆ ಕೆ ಭಾರವಿ ಅವರು ನನಗೆ ಬರವಣಿಗೆ ಕಲಿಸಿದವರು ನನಗೆ ಒಂದು ಸ್ಕ್ರಿಪ್ಟ್ ಅಂದ್ರೆ ಒಂದು ಎಷ್ಟು ಆಳಕ್ಕೆ ಇಳಿಬೇಕು ಎಷ್ಟು ತಪಸ್ಸು ಮಾಡಬೇಕು ಅದಕ್ಕೆ ಆಮೇಲೆ ಒಂದು ಸಿನಿಮಾ ಪ್ರೀತಿ ಅಂದ್ರೆ ಯಾವ ತರ ಇರಬೇಕು ಅನ್ನೋದು ನಾವು ಎಷ್ಟೇ ಅಳವಡಿಸಿಕೊಂಡ್ರು ಅವ್ರಿಗೆ ಆಲ್ಮೋಸ್ಟ್ ಸಿಕ್ಸ್ ಇಯರ್ಸ್ ಅವ್ರಿಗೆ ಲೆವೆಲ್ ಇದೆ ರೀಚ್ ಆಗಕ್ ಆಗಲ್ಲ ನಮ್ಗೆ ಎಷ್ಟೋ ಎಲ್ಲ ಫುಲ್ ಜೋಶ ಎಲ್ಲ ಮಾಡ್ತೀವಿ ಅವ್ರ್ ಒಂದ್ ಪಾಯಿಂಟ್ ಆಫ್ ನಾವು ತಲೆ ಕೆಳಗೆ ಹಾಕ್ಬೇಕು ಅಷ್ಟು ಅವ್ರಿಗೆ ಆ ಸಿನಿಮಾ ಜ್ಞಾನ ಇದೆ ಅಂತ ಒಬ್ರು ಗುರುಗಳ ನನಗೆ ಸಿಕ್ಕಿ ನನ್ನ ಈ ಸ್ಕ್ರಿಪ್ಟ್ ಜೊತೆಯಲ್ಲಿ ನನಗೆ ಒಂಥರ ಕೈ ಹಿಡ್ಕೊಂಡು ಹೇಳಬಹುದು ಆ ತರ ನನಗೆ ಆ ಇಡೀ ಸಿನಿಮಾ ಜೊತೆಯಲ್ಲಿ ನಿಂತು ಮಾಡಿಕೊಟ್ಟಿದ್ದು ಗುರುಗಳು ಇವತ್ತು ಇವತ್ತು ಇನ್ನು ಎರಡ್ ಮೂರು ಸರಿ ಅವ್ರು ಮಿಸ್ ಆದ್ರು ಈ ಬರ್ಲೇ ಇವತ್ತು ತಪ್ಪಿಸ್ಕೊಳಕ್ ಟ್ರೈ ಮಾಡಿದ್ರು ನಾನು ಬಿಡ್ಲಿಲ್ಲ ಅವರಿಗೆ ಯಾಕಂದ್ರೆ ಅವರು ಸುಮಾರು ಯಾವಾಗಲೂ ಬಿಸಿ ಸ್ಕ್ರಿಪ್ಟು ಬೇರೆಯವ್ರ ಸ್ಕ್ರಿಪ್ಟು ಅವ್ರ ಸ್ಕ್ರಿಪ್ಟು ಅಂತ ಬಿಸಿ ಇರೋರು ಇವತ್ತು ಈ ನಾನು ವಿಶೇಷವಾಗಿ ನೆನೆಸ್ಕೊಳಕ್ ಇಷ್ಟಪಡ್ತೀನಿ ಹಾಗೆ ತೋರಿಸಿ ಒಂದು ಟೈಟ್ಲ್ ರಿಲೀಸ್ ಇಂದ ಹಿಡಿದು ಇಲ್ಲಿವರೆಗೆ ನಾವು ಯಾವ್ದು ಒಂದು ಸಿನಿಮಾದ ಕಂಟೆಂಟ್ ಅನ್ನ ಬಿಟ್ಟರು ಅದನ್ನ ಪತ್ರಿಕೆಯವರು ಬರೆದು ಜನಕ್ಕೆ ತಲುಪಿಸೋದಿರ್ಬೋದು ಎಲೆಕ್ಟ್ರಾನಿಕ್ಸ್ ಮೀಡಿಯಾದಲ್ಲಿ ಅದ್ರ ಬಗ್ಗೆ ಸುದ್ದಿ ಮಾಡೋದಿರ್ಬೋದು ಯೂಟ್ಯೂಬ್ ಚಾನೆಲ್ಸ್ ಡಿಜಿಟಲ್ ಮೀಡಿಯಾ ಸೋಷಿಯಲ್ ಮೀಡಿಯಾದವರು ಎಲ್ಲರೂ ನಿಜವಾಗ್ಲು ವಿಶೇಷ ಪ್ರೀತಿ ತೋರಿಸಿದೀರಿ ಸೊ ನಮ್ಮ ತೋರಿಸಿದ ಪ್ರೀತಿ ನಿಜವಾಗ್ಲೂ ನೆಕ್ಸ್ಟ್ ಮಾಡೋಕೆ ಹೊಸ ಶಕ್ತಿ ಕೊಟ್ಟಿತ್ತು ಈ ಸಂದರ್ಭದಲ್ಲಿ ಏನು ಏನ್ ಎಲ್ರಿ ಸೊ ಈ ಸಂದರ್ಭದಲ್ಲಿ ನಿಮ್ಗೆಲ್ಲರಿಗೂ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಇನ್ನು ಸಿನಿಮಾದಲ್ಲಿ

ಆಕ್ಟಿಂಗ್ ಅಲ್ಲಿ ಅವ್ರ ಪಾತ್ರನ ನಾವು ಏನು ಹೇಳ್ತೀವಿ ಯಾವುದೋ ಒಂದು ಆ ಕಡೆ ಈ ಕಡೆ ಅದಕ್ಕೆ ತಲೆ ಹಾಕದೆ ನಾವು ಹೇಳಿದ ಪಾತ್ರನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಈ ಸಂದರ್ಭದಲ್ಲಿ ಅವರಿಗೂ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಹಾಗೆ ಈ ಸಿನಿಮಾದಲ್ಲಿ ನಾಲ್ಕು ಆಕ್ಷನ್ ಇದೆ ಮಾಸ್ ಆಡಿಯನ್ಸ್ ಏನಿರ್ತಾರೆ ನನಗೆ ಒಳ್ಳೆ ಆಕ್ಷನ್ ಬೇಕು ಸಿನಿಮಾ ಅನ್ನೋರಿಗೆ ನಾಲ್ಕು ಆಕ್ಷನ್ ಇದೆ ವಿನೋದ್ ಮಾಸ್ಟರ್ ನಾಲ್ಕು ಆಕ್ಷನ್ ಅನ್ನ ಕಂಪೋಸ್ ಮಾಡಿದ್ದಾರೆ ಒಂದಕ್ಕಿಂತ ಒಂದು ಅದ್ಭುತವಾಗಿದೆ ಆಕ್ಷನ್ಗಳು ಅದೇ ರೀತಿ ಒಂದು ಕ್ಲಾಸ್ ಎಲಿಮೆಂಟ್ಸ್ ಇರಬೇಕು ಸಿನಿಮಾದಲ್ಲಿ ಅನ್ನುವರಿಗೆ ಲವ್ ಸ್ಟೋರಿ ಇದೆ ಲವ್ ಸಾಂಗ್ಸ್ ಇದೆ ಹಾಗೆ ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಇರುವಂತ ಸಿನಿಮಾ ಬೇಕು ಅನ್ನೋರಿಗೆ ಈ ಸಿನಿಮಾ ಮೂಲ ಒಂದು ನಾನು ಆಗಲೇ ಹೇಳಿದಾಗೆ ಒಂದು ಕೌಟುಂಬಿಕ ಹಿನ್ನೆಲೆಯಲ್ಲೇ ನಡೆಯುತ್ತೆ ಒಂದು ಕ್ಲಾಸ್ ಬೇಸ್ಮೆಂಟ್ ಅಲ್ಲಿ ಒಂದು ಅಂಡರ್ ಕರೆಂಟ್ ಅಲ್ಲಿ ನಡೆಯುವಂತಕ್ಕ ಅದೇ ಒಂದು ಐದಾರು ಸೆಟ್ ಗಳನ್ನ ಹಾಕಿದ್ವಿ ತುಂಬಾ ರಿಚ್ ಮೇಕಿಂಗ್ ಸಿನಿಮಾ ಒಂದು ದೊಡ್ಡ ಬಜೆಟ್ ಸಿನಿಮಾ ಇದು ಸೊ ಆ ಸೆಟ್ ವರ್ಕ್ ಅನ್ನ ನಮ್ಮ ಆರ್ಟ್ ಡೈರೆಕ್ಟರ್ ಸತೀಶ್ ಅವರು ಅವ್ರಿಗೆ ಸೆಟ್ ವರ್ಕ್ ಮಾಡಿದ್ರು ತುಂಬಾ ಅದ್ಭುತವಾದ ಕೆಲಸ ಮಾಡಿದ್ದಾರೆ ಅವರು ಇದರಲ್ಲಿ ಕಾಣ್ತಾರೆ ಸಿನಿಮಾದಲ್ಲಿ ಅವರ ಕೆಲಸ ಕಾಣುತ್ತೆ ಹಾಗೆ ನಾಲ್ಕ್ ಸಾಂಗ್ ಗಳು ಮಣಿಕಾಂತ್ ಕದ್ರಿ ಅವರು ಅದರ ಲಿರಿಕ್ಸ್ ಪ್ರಮೋದ್ ಮರುವಂತೆ ಅದೇ ತರ ಒಂದು ಪಿಲ್ಲರ್ಸ್ ಕೋಲಾರ್ ಇರ್ಬೋದು ಆಮೇಲೆ ಬಸ್ರೂರ್ ಅವರು ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಮಣಿಕಾಂತ್ ಕದ್ರಿ ಅವರು ಈ ಎಲ್ಲ ಟೆಕ್ನಿಷಿಯನ್ಸ್ ಗಳ ಒಂದು ದೊಡ್ಡ ಕನಸು ಅವರು ಒಂದು ಕೆಲಸ ಅಂತ ಮಾಡಲಿಲ್ಲ ಇದು ಒಂದು ಆ ವರ್ಕ್ ಸಿನ್ಸಾರಿಟಿ ಅಂತಾರಲ್ಲ ಪ್ರತಿ ಕ್ಷಣ ಈ ಸಿನಿಮಾ ಅದ್ಭುತವಾಗಿ ಮಾಡ್ಬೇಕು ಅನ್ನೋ ಒಂದೇ ಉದ್ದೇಶದಿಂದ ನನ್ನ ಜೊತೆ ಕೈ ಜೋಡಿಸಿ ಕೆಲಸ ಮಾಡಿದ್ದಾರೆ ಅವರೆಲ್ಲರಿಗೂ ಈ ಸಿನಿಮಾ ಬಿಡುಗಡೆ ಸಂದರ್ಭದಲ್ಲಿ ಖಂಡಿತವಾಗಿ ನೀನು ಎಲ್ಲರನ್ನ ನೆನೆಸ್ಕೊಳ್ಳೇಬೇಕು ಸರಿ ಈ ಮಾತ್ ಸಾಂಗ್ ಮಾಡಿದ್ರಲ್ಲ ಲಾಸ್ಟ್ ಇವಾಗ ಆ ಸಿನಿಮಾದಲ್ಲಿ ಇರುತ್ತೆ ಬರೀ ಪ್ರಮೋಷನ್ ಯೂಸ್ ಮಾಡ್ಕೊಂತ ಸಿನಿಮಾದಲ್ಲಿ ಇರುತ್ತೆ ಸಿಚುವೇಶನ್ ಸಾಂಗ್ ಒಂದು ಸಿನಿಮಾದಲ್ಲಿ ಅಂದ್ರೆ ಅಲ್ಲಲ್ಲಿ ಬಿಟ್ಸ್ ಬರುತ್ತೆ ಸಿನಿಮಾದಲ್ಲಿ ಮಧ್ಯದಲ್ಲಿ ಸೀನ್ ಬರುತ್ತೆ ಸಾಂಗ್ ಬರುತ್ತೆ ಆ ತರ ಸೊ ಅದು ಒಂದು ಸಾಂಗ್ ತರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಮಗೆ ಬಿಜಿಎಂ ಮಾಡೋ ಟೈಮಲ್ಲಿ ಒಂದು ಐಡಿಯಾ ಬರುತ್ತೆ ಈಗ ಮುಂದೆ ಹೋಗಿದ್ದಕ್ಕೆ ಇದೊಂದು ಪ್ಲಸ್ ಆಯ್ತಾ ಅಂತ ಮುಂದೆ ಹೋಗಿದ್ದಕ್ಕೆ ಆಗಿದ್ದ ಅನುಕೂಲ ಹೇಳಿ ಪ್ರಯೋಜನ ಅಷ್ಟು ತುಂಬಾ ಅನುಕೂಲ ಆಗ್ತಿತ್ತು ನಮಗೆ ನಮ್ಗೆ ತುಂಬಾ ಖಾಲಿ ಇದೆ ಜಾಗ ಥಿಯೇಟರ್ ಅವರೆಲ್ಲ ನನ್ನ ಸಿನಿಮಾ ಕೇಳಿ ತಗೊಳ್ತಾ ಇದ್ದಾರೆ ಆಮೇಲೆ ಒಂದು ಒಳ್ಳೆ ಸಿನಿಮಾಗಳು ನೋಡಿ ಒಂದು ಎರಡು ಮೂರು ವಾರ ಗ್ಯಾಪ್ ಆಗಿದೆ ಆಡಿಯನ್ಸ್ಗೆ ಒಂದು ಒಳ್ಳೆ ಸಿನಿಮಾ ಬೇಕು ಆಮೇಲೆ ಎಲ್ಲ ಈ ತರದ ಎಲಿಮೆಂಟ್ಗಳು ಇರುವಂತಹ ಸಿನಿಮಾ ಇದು ಸೊ ಆ ಎಲ್ಲ ವಿಚಾರದಲ್ಲಿ ಆಮೇಲೆ ನಮ್ಗೆ ಪ್ರಮೋಷನ್ ಸ್ವಲ್ಪ ಜಾಸ್ತಿ ಟೈಮ್ ಸಿಕ್ತು ಎಲ್ಲ ಮುಂದಕ್ಕೆ ಎರಡು ವಾರ ಮುಂದಕ್ಕೆ ಬಂದಿದ್ದು ತುಂಬಾ ಅನುಕೂಲ ಆಯ್ತು ನಮ್ಗೆ ನಾಳೆ ದಾವಣಗೆರೆಗೆ ಹೋಗ್ತಾ ಇದ್ವಿ ಹಾಸನ್ ಹೋಗಿದ್ವಿ ತುಮಕೂರ್ ಹೋಗಿದ್ವಿ ಎಲ್ಲಾ ಡಿಸ್ಟ್ರಿಕ್ ಗಳಿಂದ ಹೋಗ್ತಾ ಇದೀವಿ ಪ್ರಚಾರಕ್ಕೆ ಅದೇ ಸ್ವಲ್ಪ ಮುಂದಕ್ಕೆ ಬಂದಿದ್ದು ಸ್ವಲ್ಪ ಅನುಕೂಲ ಆಯ್ತು ನಮ್ ಪ್ರೊಡ್ಯೂಸರ್ಸ್ ಇಲ್ಲ ನಾನು ಎಲ್ಲಾ ಹೇಳ್ಕೊಂಡು ಬಂದಿದ್ದೀನಿ ಇದು ಪ್ರೊಡ್ಯೂಸರ್ ಸಿನಿಮಾ ಯಾಕಂದ್ರೆ ಇಷ್ಟು ದೊಡ್ಡ ಬಜೆಟ್ ಸಿನಿಮಾನ ಫಸ್ಟ್ ಸಿನಿಮಾಗೆ ಧೈರ್ಯ ಮಾಡೋದು ತುಂಬಾ ಕಷ್ಟ ಅವರಿಗೆ ಕತೆ ಮೇಲೆ ಸ್ಕ್ರಿಪ್ಟ್ ಮೇಲೆ ನಂಬಿಕೆ ಬೇಕು ಅದೆಲ್ಲದಿಂತ ಹೆಚ್ಚಾಗಿ ಒಂದೊಂದು ಪ್ಯಾಶನ್ ಬೇಕಾಗುತ್ತೆ ಹಂಗ ಇದ್ದಾಗ ಮಾತ್ರ ಈ ತರ ಹಾಗೆ ಅವರಿಗೆ ಈ ಮೂಮೆಂಟ್ ಅಲ್ಲಿ ನಾನು ಹೇಳಬೇಕು ಹೇಳಬಾರ್ದು ಗೊತ್ತಿಲ್ಲ ಬನ್ನಿ ಸರ್ ಎಲ್ಲ ಚೆನ್ನಾಗಿ ಮಾಡೋಣ ನಮ್ಗೆಲ್ಲ ಸಪೋರ್ಟ್ ಸಿಗುತ್ತೆ ಅಂತ ಹೇಳಿದ್ದೆ ಬಟ್ ಈ ಮೂಮೆಂಟ್ ಅಲ್ಲಿ ನಮಗೆ ಇಂಡಸ್ಟ್ರಿ ದೊಡ್ಡವರು ಅನ್ಕೊಂಡ್ ಸಪೋರ್ಟ್ ಏನು ಸಿಗ್ತಾ ಇಲ್ಲ ನಾವು ಲಾಸ್ಟ್ ಟ್ರೈಲರ್ ಬಿಟ್ವಿ ದೊಡ್ಡ ಈವೆಂಟ್ ಮಾಡೋಣ ಒಂದಿಷ್ಟು ಪ್ರಚಾರ ಒಂದು ಪ್ರಚಾರ ಸರಿಯಾಗಿ ಕನೆಕ್ಟ್ ಆಗೋದು ತುಂಬಾ ಅಗತ್ಯ ಇರುತ್ತೆ ನಾವು ಇಲ್ಲೇ ನಮ್ಮ ಸೋಷಿಯಲ್ ಮೀಡಿಯಾದಲ್ಲೇ ಇದು ಹರಿದಾಡ್ತಾ ಇರುತ್ತೆ ಆ ಸಿನಿಮಾ ದೊಡ್ಡ ಪ್ರಚಾರ ಆಗಿದೆ ಅನ್ನೋ ಭ್ರಮೆಯಲ್ಲಿ ಇರ್ತೀವಿ ನಾವು ಒಂದು ಗ್ರೌಂಡ್ ಲೆವೆಲ್ ರೀಚ್ ಆಗ್ಬೇಕು ಅಂದ್ರೆ ಸಿನಿಮಾದಲ್ಲಿ ಸ್ವಲ್ಪ ದೊಡ್ಡವ್ರು ಅನ್ಸ್ಕೊಂಡ್ ಬಂದು ಸಪೋರ್ಟ್ ಮಾಡಬೇಕಾಗತ್ತೆ ಆ ಸಪೋರ್ಟ್ ನಮ್ಗೆ ಯಾವ್ದು ಸಿಗ್ಲಿಲ್ಲ ಅದಕ್ಕೆ ನಾವು ಈವೆಂಟ್ ಮಾಡೋದು ಕ್ಯಾನ್ಸಲ್ ಮಾಡಿದ್ವಿ ಸೊ ಇವತ್ತು ಈ ಸಾಂಗ್ ರಿಲೀಸ್ ಕೂಡ ನಮಗೆ ಹೇಳಿದೆ ಪ್ರೊಡ್ಯೂಸರ್ ಬನ್ನಿ ಸರ್ ನಮ್ಗೆ ಮೀಡಿಯಾ ಇದೆ ಯಾಕಂದ್ರೆ ನಮ್ಮ ಟೈಟ್ಲ್ ಅಲ್ಲಿಂದ ಲಾಂಚ್ ಇಂದ ಇಲ್ಲಿವರೆಗೂ ಮಾಧ್ಯಮದವ್ರು ಬರ್ಕೊಂಡು ಬಂದಿದ್ದಾರೆ ಅಲ್ಲಿ ಸೋಶಿಯಲ್ ಮೀಡಿಯಾದಲ್ಲಿ ಎಲ್ಲ ಸಪೋರ್ಟ್ ಮಾಡಿದ್ದಾರೆ ಇವತ್ತು ಇದೊಂದು ಒಳ್ಳೆ ಏನೋ ಒಂದು ಕ್ವಾಲಿಟಿ ಸಿನಿಮಾ ಮಾಡ್ತಾ ಅಂತ ಹೊರಗಡೆ ಮನುಷ್ಯ ಗೊತ್ತಾಗ್ತಾ ಇದೆ ಅಂದ್ರೆ ಅದು ಅವರಿಂದ ಇದು ಬಿಟ್ಟರೆ ನಾವು ಜನಗಳನ್ನ ನಂಬಣ ಕಂಟೆಂಟ್ ಮಾಡಿದ ನಂಬೋಣ ಅಂತ ಅವ್ರಿಗೆ ಧೈರ್ಯ ಹೇಳಿದೆ ನಾನು ಸೊ ಇದೊಂದು ಸ್ವಲ್ಪ ಬೇಜಾರು ವಿಷಯ ಯಾಕಂದ್ರೆ ಒಬ್ಬ ಇನ್ವೆಸ್ಟ್ ಮಾಡೋ ಯಾವ ಧೈರ್ಯ ಮುಂದೆ ಮಾಡ್ಬೇಕವ್ರು ಕುಗ್ಗು ಹೋಗ್ತಾರೆ ನಮ್ಮ ಜೊತೆಲಿ ಅನ್ನೋದು ಒಂದು ಆತಂಕ ಶುರು ಆಗುತ್ತೆ ಅಪ್ರೋಚ್ ಮಾಡಿದೀವಿ ಬೇರೆ ಬೇರೆ ಕಾರಣ ಹೇಳಿ ತಪ್ಪಿಸ್ಕೊಂಡಿದ್ದಾರೆ

ನನ್ನ ಪರಿಚಯ ಆಲ್ಮೋಸ್ಟ್ ಕೆಲವರಿಗೆ ಇದೆ ನನಗೆ ಗೊತ್ತಿರೋ ಪ್ರಕಾರ ಅವ್ರಿಗೆ ಅವ್ರಿಗೆ ಒಂದೇ ಸಲ ಆತಂಕ ನಮ್ಮ ಸಪೋರ್ಟಿಗೆ ಬರಲ್ವಾ ಇಷ್ಟು ಬಜೆಟ್ ಹಾಕ್ಬಿಟ್ಟಿದೆ ಹೆಂಗಪ್ಪ ಅನ್ನೋದು ಒಂದು ಭಯ ಬಂದೇ ನಾವು ಬಂದಿರ್ತೀವಿ ಬನ್ನಿ ಸರ್ ಒಳ್ಳೆ ಕೆಲಸ ಮಾಡಿದ್ರೆ ನಮ್ ಜೊತೆ ನಿಲ್ತಾರೆ ಅಂತ ನಮಗೆ ಮಾಧ್ಯಮದವರು ಬಿಟ್ರೆ ನಾವು ಇಲ್ಲಿ ಕಂಟೆಂಟ್ ರಿಲೀಸ್ ಮಾಡ್ಕೊಂಡು ಬಂದಿದ್ವಿ ಯಾವ್ದಾದ್ರು ಒಂದು ಮುಖ ನೋಡಿದೀರ ಯಾರಾದ್ರು ನಮ್ಗೆ ತುಂಬಾ ಬಕೆಟ್ ಇಟ್ಕೊಂಡು ಹೋಗಕ್ ನಿಜ ಅವರು ನಾನ್ ತುಂಬಾ ಸ್ವಾಭಿಮಾನಿ ನಾನು ಕೇಳ್ಕೊಡ್ತೀನಿ ಗೌರವದಿಂದ ಬನ್ನಿ ಅನ್ನೋ ಸ್ವಲ್ಪ ಏನು ಮಾಡಿ ಅಂತ ತೀರಾ ಅಂತ ಹೇಳ್ಬಿಟ್ರೆ ಅಷ್ಟು ಹೋಗೋಕೆ ನಾನು ಯಾವ ಹಂಗ ಹೋಗೋ ಕ್ಯಾರೆಕ್ಟರ್ ಅಲ್ಲ ನಾನು ಸೊ ಇದೊಂದು ಸ್ವಲ್ಪ ನನ್ಗೆ ಪ್ರೊಡ್ಯೂಸರ್ಗೆ ನಾನು ಸಾರಿ ಕೇಳ್ತೀನಿ ಈ ಮೂಮೆಂಟ್ ಅಲ್ಲಿ ಸೊ ಹಾಗೆ ಒಳ್ಳೆ ಥಿಯೇಟರ್ ಬೆಂಬಲ ಸಿಕ್ತು ನಮ್ಮ ಅದೇ ನೋಡಿ ನಾವು ಸ್ವಲ್ಪ ಮುಂದಕ್ಕೆ ಬಂದ್ವಿ ಥಿಯೇಟರ್ ಬೆಂಬಲ ಸಿಕ್ತು ಡಿಸ್ಟ್ರಿಬ್ಯೂಟರ್ ತುಂಬಾ ಚೆನ್ನಾಗಿ ಸೆಟಪ್ ಅಪ್ ಮಾಡ್ತಾ ಇದಾರೆ

ಇಲ್ಲಿ ನಮ್ಮ ಸಿನಿಮಾಗಳಲ್ಲಿ ಮಾಡೋ ಮಾಡೋ ಏನೋ ಸ್ವಲ್ಪ ಫೇಸ್ ಗ್ಯಾರಿ ಇರುವರು ಅವರು ಬರಬೇಕು ಅದೇ ಒಬ್ಬ ಸ್ಟಾರ್ ಪ್ರೊಡ್ಯೂಸರ್ ಆಗಿದ್ರೆ ಅವ್ರು ಬರ್ತಾ ಇತ್ರ ಇಲ್ಲಣ್ಣ ಬರ್ತಾ ಇತ್ರ ಇಲ್ಲ ಮತ್ತೆ ಯಾಕೆ ಬರಲ್ಲ ಇವರು ನಮ್ಮ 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 ಸಿನಿಮಾದಲ್ಲಿ ಮಾಡಿದ ಆರ್ಟಿಸ್ಟ್ ಕೇಳ್ತಾ ಇರೋದು ಅವರ ಹೊಸಬರ್ ಸಿನಿಮಾಗಳಿಗಾดೂ ಬರಲ್ಲ ಹೌದು ಸೋ ಆಮೇಲೆ ಬೇರೆ ಎಲ್ಲ ಬಂದು ಮೀಡಿಯಾದ್ರ ಕ್ಯಾಮೆರಾ ಎಲ್ಲ ಬಂತು ದೊಡ್ಡ ಎಲ್ಲ ಸಪೋರ್ಟ್ ಮಾಡಬೇಕು ರೀ ಬರಬೇಕು ರೀ ಪ್ರತಿಭೆ ಅಂತ ಬರಬೇಕು ರೀ ಅಂತ ಎಲ್ಲಾ ಹೇಳೋದು ಅರ್ಥ ಇಲ್ಲ ಅಂತ ಅನ್ಸುತ್ತೆ ಇomma ಸರಿ ಸೋ ಇದು ಬೇಜಾರ್ ಸಂಗತಿ ಏನ್ ಮಾಡಕ್ ಆಗಲ್ಲ ಸೊ ನಾವು ದೇವರ ಅಷ್ಟೊಂದು ನಮಗೆ ಆಮೇಲೆ ಬಂದು ಕ್ಯಾಮರಾ ಚಂದ್ರ ಹೊಡೋದು ಅಯ್ಯೋ ನಮ್ಗೆ ಯಾರು ಸ್ವಲ್ಪ ಇಲ್ಲ ಒಳ್ಳೆ ಸಿನಿಮಾ ಮಾಡಿದೀವಿ ನೀವು ಬೆಂಬಲ ಮಾಡಿದೀರಿ ಸಾಕು ಜನ ಖಂಡಿತ ನಮ್ಮ ಕೈ ಹಿಡಿತಾರೆ ಅನ್ನೋ ನಂಬಿಕೆ ಇದೆ ಸೊ ಇನ್ನು ನಮ್ಮ ಟೆಕ್ನಿಷಿಯನ್ಸ್ ಎಲ್ಲ ಮಾತಾಡಕ್ಕೆ ಹೇಳಿದೀನಿ ಅವರು ಅವರ ಇದ್ರ ಬಗ್ಗೆ ಕಮ್ಮಿ ಕಮ್ಮಿನೇ ಮಾತಾಡ್ತಾರೆ ಬೇಗ ಬೇಗ ಮುಗಿಸ್ತಾರೆ ಸ್ವಲ್ಪ ಜಾಸ್ತಿ ಜನ ಇದ್ದಾರೆ ಟೆಕ್ನಿಷಿಯನ್ಸ್ ನಾನೆಲ್ಲ ಮಾತಾಡ್ಬಿಟ್ಟಿದ್ದೀನಿ ಯಾಕೆ ಸರ್ ಸ್ಟಾರ್ಟ್

ಯಾರು ಯಾರು ಶತ್ರುಗಳಲ್ಲ ಒಂದಿಷ್ಟು ಸಣ್ಣ ಚೂರು ಅಂದ್ರೆ ಕಾಟಾಚಾರಕ್ಕೆ ಒಂದು ಸಿನಿಮಾ ಮಾಡಿ ನಾವು ಹೋಗಿ ಯಾರನ್ನ ಅಪ್ರೋಚ್ ಮಾಡಿ ಬನ್ನಿ ನನ್ನ ನಾಡಿ ರಿಲೀಸ್ ಬನ್ನಿ ನನ್ನ ಬನ್ನಿ ಅಂತ ಕರೆದ್ರೆ ಬರ್ಬೇಕು ಅನ್ನೋದಲ್ಲ ನಾವು ನಿಜವಾಗ್ಲೂ ಒಳ್ಳೆ ಸಿನಿಮಾ ಮಾಡಿದೀವಿ ನಾವು ರಿಲೀಸ್ ಮಾಡಿರೋ ಕಂಟೆಂಟ್ ಗಳನ್ನೆಲ್ಲ ನೀವು ನೋಡಿದ್ದೀವಿ ನಮ್ಗೆ ಎಲ್ಲಾ ಅಪ್ರಿಶಿಯೇಷನ್ ಸಿಗ್ತಾ ಇದೆ ಹಾಗಿದ್ದಾಗ ಹುಡುಗರು ಏನೋ ಮಾಡ್ತಾ ಇದಾರಲ್ಲ ಇಲ್ಲಿ ಸಪೋರ್ಟ್ ಮಾಡೋಣ ನಾವು ಅನ್ನೋ ಮನಸ್ಥಿತಿ ಬರಬೇಕು ಅನ್ನೋದು ನನ್ನ ಅಭಿಪ್ರಾಯ